ಒಂದು ಎಜುಕೇಷನ್ ಸಿಸ್ಟಮನ್ನು, ಎಕ್ಸಾಮಿನೇಷನ್ ಸಿಸ್ಟಮನ್ನು ಹಳ್ಳ ಹಿಡಿಸೋದು ಹೇಗೆ? ಲಕ್ಷಾಂತರ ವಿದ್ಯಾರ್ಥಿಗಳಿಗೆ, ಕೋಟ್ಯಾಂತರ ಜನರಿಗೆ, ಆ ವಿದ್ಯಾರ್ಥಿ ನಂಬ್ಕೊಂಡಿರ್ತಾರಲ್ಲ, ಒಂದು ಫ್ಯಾಮಿಲಿ ಕನಸು ಕಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಮರ ಮೋಸ ಮಾಡೋದು ಹೇಗೆ ಅಂತ ನೋಡಿದ್ರೆ ಹೀಗೆ ನೋಡಿ. ನೀಟ್ ಪರೀಕ್ಷಾ ಅಕ್ರಮಕ್ಕೆ ಫಸ್ಟ್ ರ್ಯಾಂಕ್ ಜಾಹ್ನವಿ ಕೇಸ್ ಕೈಗನ್ನಡಿ ಆಗಿಬಿಡುತ್ತೆ ನಿಮಗೆ. ಈ ಹುಡುಗಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳಪ್ಪ. ಜಾಹ್ನವಿ ಹರಿಯಾಣದ ಫರೀದಾಬಾದ್ ಸೆಂಟರಲ್ಲಿ ಪರೀಕ್ಷೆ ಬರೆದವಳು ವಿದ್ಯಾರ್ಥಿನಿ. ಇದೇ ಸೆಂಟರಲ್ಲಿ ಎಕ್ಸಾಮ್ ಬರೆದಿದ್ದು ಎಂಟು ವಿದ್ಯಾರ್ಥಿಗಳು, ಅವರು ಟಾಪರ್ಸೇ. ಸೇಮ್ ಎಕ್ಸಾಮಿನೇಷನ್ ಸೆಂಟರು, ಇನ್ನೂ ಎಂಟು ಜನ ಟಾಪರ್ಸ್, ಎಲ್ಲ ಟಾಪರ್ಸೇ. ಓದಿದ್ರ ಓದಲಿಲ್ವಾ, ಒಂದೇ ಸೆಂಟ್ರಲ್ಲಿ ಎಂಥ ಮ್ಯಾಜಿಕ್ಕು, ಪಕ್ಕಪಕ್ಕ ಕೂತಿದ್ದವರೆಲ್ಲ ಇಷ್ಟೊಂದು ಮಾರ್ಕ್ಸ್ ಹೇಗೆ ಬಂತು ಅಂತ ಹೇಳಿದ್ರೆ ಅದಕ್ಕೆ ಈ ನೀಟ್ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರೆ ಉತ್ತರ ಕೊಡಬೇಕು. ಎಂಟು ಟಾಪರ್ಗಳಲ್ಲಿ ಏನು ಅಂದರೆ ರಾಜಸ್ಥಾನ ಮೂಲದ ಜಾಹ್ನವಿ ಕೂಡ ಒಬ್ಬಳು. ಆದರೆ ಜಾಹ್ನವಿ ಆನ್ಸರ್ ಶೀಟ್ ಹೇಳ್ತಿದ್ಯಲ್ಲ ಕಥೆ, ಇದೇ ಬೇರೆ, ಇಲ್ಲಿದೆ ವಿಷಯ. ಜಾಹ್ನವಿ ಆನ್ಸರ್ ಶೀಟ್ ಇದೆಯಲ್ಲ, ಇದು ನೀವು ನೋಡಿಬಿಟ್ರೆ ಇಡೀ ನೀಟ್ ಎಕ್ಸಾಮಿನೇಷನ್ಗೆ ಹಿಡಿದಿರುವ ಕನ್ನಡಿ ಇದು. ಜಾಹ್ನವಿ ಅಟೆಂಡ್ ಮಾಡಿರೋದು ನೂರ ಎಪ್ಪತ್ತೊಂಬತ್ತು ಪ್ರಶ್ನೆಗಳಿಗೆ ಮಾತ್ರ, ಒನ್ ಸೆವೆಂಟಿ ನೈನ್ ಕ್ವಶನ್ಗೆ ಮಾತ್ರ ಈ ಹುಡುಗಿ ಅಟೆಂಡ್ ಮಾಡಿರೋದು. ಉತ್ತರ ಸರಿನಾ ತಪ್ಪ ಆಮೇಲೆ ಹೇಳ್ತೀನಿ. ಸರಿಯಾಗಿರೋ ಉತ್ತರ ಎಷ್ಟು ಅಂತ ಹೇಳಿದ್ ನೂರ ಅರವತ್ತ್ಮೂರು. ನೂರ ಎಪ್ಪತ್ತೊಂಬತ್ತರಲ್ಲಿ ನೂರ ಅರವತ್ತ್ಮೂರು ಪ್ರಶ್ನೆಗಳಿಗೆ ಮಾತ್ರ ಸರಿಯಾಗಿ ಉತ್ತರ ಬರೆದಿರುವುದು. ನೂರ ಎಪ್ಪತ್ತೊಂಬತ್ತು ಉತ್ತರಿಸಲಾದ ಪ್ರಶ್ನೆಗಳಲ್ಲಿ ಹದಿನಾರು ತಪ್ಪು ಉತ್ತರವನ್ನು ಕೂಡ ಜಾಹ್ನವಿ ಟಿಕ್ ಮಾಡಿದ್ದಾಳೆ. ನೂರ ಎಪ್ಪತ್ತೊಂಬತ್ತು ಅಟೆಂಡ್ ಮಾಡಿರೋದು, ಹದಿನಾರು ರಾಂಗ್ ಆನ್ಸರ್ ಕೊಟ್ಟಿರೋದು. ಈ ಪ್ರಕಾರ ಕನ್ಸಿಡರ್ ಮಾಡಿದ್ರು, ತೆಗೆದುಕೊಂಡರು, ಪರಿಗಣಿಸಿದರು ಜಾಹ್ನವಿಗೆ ಬರಬೇಕಾಗಿರೋದು ಆರುನೂರ ಮೂವತ್ತಾರು ಅಂಕ ಮಾತ್ರ. ಅಂದರೆ ನೀವು ಯಾವ ಲೆಕ್ಕದಲ್ಲಿ ತೆಗೆದುಕೊಂಡು ಹೋದರೂ ಆರುನೂರ ಮೂವತ್ತಾರು ಅಂಕ ದಾಟಬಾರದು ಜಾಹ್ನವಿಗೆ. ಒಂದೊಂದು ಮಾರ್ಕ್ಸ್ ಇಷ್ಟಿಷ್ಟು ಮಾರ್ಕ್ಸ್ ಅಂತ ಕನ್ಸಿಡರ್, ಒಂದೊಂದು ಕ್ವಶನ್ಗೆ ಇಷ್ಟು ಮಾರ್ಕ್ಸ್ ಅಂತ ಕನ್ಸಿಡರ್ ಮಾಡಿದ್ರು ಕೂಡ. ಆದರೆ ಜಾಹ್ನವಿ ಪಡೆದಿರೋದು ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು. ವಂಡರ್ಫುಲ್, ಸಾಧ್ಯನಾ? ಮ್ಯಾಜಿಕ್. ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಜಾಹ್ನವಿ ಕೊಟ್ಟುಬಿಟ್ಟಿದ್ದಾರೆ. ಇದೇ magic. Jahnavi O M R sheet ಇದೆಯಲ್ಲ, ಇದರಲ್ಲಿ ಸಹಿ ಮಾಡಿರೋದು ಎಷ್ಟು ಗಂಟೆಗೆ ಅಂತೀರಿ? ಎರಡು ಗಂಟೆ ಆರು ನಿಮಿಷಕ್ಕೆ ಸೈನ್ ಮಾಡಿರೋದು. ಎಕ್ಸಾಮ್ ಮುಗಿದ ಆರು ನಿಮಿಷದ ನಂತರದಲ್ಲಿ ಸೈನ್ ಹಾಕಿರೋದು ಕೂಡ ಶಂಕಾಸ್ಪದವಾಗಿದೆ. ಹೇಗಿದು ಮ್ಯಾಜಿಕ್ ಇದು? ಎಕ್ಸಾಮೇ ಎರಡು ಗಂಟೆಗೆ ಮುಗಿದ್ರೆ ಎರಡು ಗಂಟೆ ಆರು ನಿಮಿಷಕ್ಕೆ ಹೆಂಗ್ರಿ ಸೈನ್ ಹಾಕ್ತೀರಿ ನೀವು? ಆ ಆರು ನಿಮಿಷದಲ್ಲಿ ಎಷ್ಟು ಪ್ರಶ್ನೆಗೆ ಎಷ್ಟು ಪ್ರಶ್ನೆಗೆ ಬೇಕಾದ್ರೂ ಉತ್ತರ ಕೊಡ್ಬೋದಲ್ವೇ ನೀವು? ಖಾಲಿ ತುಂಬ ಖಾಲಿ ಬಿಟ್ಟಿದ್ರೆ ಖಾಲಿ ಬಿಟ್ಟುಬಿಟ್ಟಿದ್ರೆ ಸಾಕಲ್ವಾ ನೀವು? ಈಗ ನಾವು ಒಂದು ಈ ಹುಡುಗಿ ಆನ್ಸರ್ ಮಾಡೋದು ಹೇಳ್ತಾ ಇದ್ದೀವಿ, ಯಾವ ಥರ ಆನ್ಸರ್ ಮಾಡಿದೆ ಅಂತ, ಭಾಗ ಒಂದು. ಎರಡನೆಯದು, ಆನ್ಸರ್ ಮಾಡಿರೋದ್ರಲ್ಲಿ ಎಷ್ಟು ತಪ್ಪು ಅಂತ ಕೂಡ ಹೇಳಿದ್ದೀವಿ. ಎಷ್ಟು ತಪ್ಪು ಅಂತ ಹೇಳಿದ್ಮೇಲೆ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕ ಬಂದುಬಿಟ್ರೆ ಗತಿ ಏನು? ಜೊತೆಗೆ ಎರಡು ಗಂಟೆಗೆ ಎಕ್ಸಾಮ್ ಮುಗಿದ್ರೆ ಎರಡು ಗಂಟೆ ಆರು ನಿಮಿಷಕ್ಕೆ ಸೈನ್ ಮಾಡಿರೋದು. ಈ ಆರು ನಿಮಿಷದಲ್ಲಿ ಏನಾಯಿತು? ಹಾಗಾದ್ರೆ ಏನು ಬೇಕಾದರೂ ಆಗಿರಬಹುದು. ಹತ್ತು ಕ್ವಶನ್, ಇಪ್ಪತ್ತು ಕ್ವಶನ್, ಮೂವತ್ತು ಕ್ವಶನ್ ಬೇಕಾದರೂ ಆರು ನಿಮಿಷದಲ್ಲಿ ಒಂದು ವೃತ್ತ ಇರುತ್ತೆ, ತುಂಬಿಡ್ಬಹುದು ಅದನ್ನು. ಫಿನಿಶ್, ಮುಗಿದೋಯ್ತಲ್ಲ. ಆಗ ಅದಷ್ಟು ತಪ್ಪುಗಳು ಮಾಡಿದ್ರು, ಮಾಡಿದ ಮೇಲೂ ಕೂಡ ಅಟೆಂಡ್ ಮಾಡಿರೋದು, ತಪ್ಪು ಉತ್ತರ ಕೊಟ್ಟಿರೋದು ಅಂತ ಇರಬೇಕಲ್ವೇನ್ರಿ? ಆದರೆ ಎಲ್ಲ ಅಷ್ಟಕ್ಕಷ್ಟು ಮಾರ್ಕ್ಸ್ ಬಂದುಬಿಟ್ರೆ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಬಂದುಬಿಟ್ರೆ ಏನು ಗತಿ ಅಂತ.
घंटे में दो जवान इस देश में आत्महत्या कर रहे हैं। उसमें तीन बिंदु बहुत महत्वपूर्ण हैं। एक, समय पे एग्जाम का नहीं होना। दूसरा, अगर एग्जाम हो तो उसमें व्यापक पैमाने पे धांधली होना और प्रश्न पत्र का लीक होना। और तीसरा, जब प्रश्न पत्र लीक होता है, स्टूडेंट कोर्ट जाते हैं तो फिर एग्जामिनेशन को कैंसिल कर देना। राजस्थान में हमारी सरकार ने इसको गंभीरता से लिया और काउंसलिंग करने के लिए, हेल्प प्रोवाइड करने के लिए हमारी सरकार ने योजना बनाई। और आप सबने देखा होगा इस बार के भी न्याय पत्र में हम भर्ती विधान लेकर के आए हैं। भर्ती विधान में हम तीन बात प्रमुखता से कह रहे हैं। एक, सारी वैकेंसी भरी जाएगी। बताइए, हर पांच साल में चुनाव हो जाता है, कोरोना के टाइम पर भी चुनाव हो गया, सब कुछ बंद रहा, देश में जनगणना नहीं हुआ, लेकिन चुनाव हुआ टाइम पे। तो जब पांच साल में प्रधानमंत्री बदल जाते हैं, पांच साल में जो है एम पी बदल जाते हैं, एम एल ए बदल जाते हैं, मुख्यमंत्री बदल जाते हैं, तो एग्जामिनेशन क्यों नहीं टाइम पे हो सकता है? एग्जामिनेशन का।